ಹೇ ಗೈಸ್, ಎಲ್ಲ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತೀನಿ. Sidhu Talks ಅಲ್ಲಿ ನಿಮ್ಮೆಲ್ರಿಗೂ ಸ್ವಾಗತ. ಗೈಸ್, ನಾನು ಭದ್ರಕಾಳಿ ದೇವಸ್ಥಾನಕ್ಕೆ ಹೋಗುವಾಗ ಮುಂಚೆ ಬರೋದು ನರಸಿಂಹಸ್ವಾಮಿ ದೇವಸ್ಥಾನ ಗೈಸ್. ಅಲ್ಲಿ ಕೂಡ ಒಂದು ಚಮತ್ಕಾರ ಇದೆ. ಆ ಚಮತ್ಕಾರ ಏನಪ್ಪಾ ಅಂದ್ರೆ, ನಿಮ್ಮ ಕೆಲಸ ಆಗಂಗಿದ್ರೆ ಹೂ ಪ್ರಸಾದ ಕೊಡ್ತಾರೆ ಅಲ್ಲಿ. ಬಹಳ ಅದ್ಭುತವಾದಂಥ ದೇವಸ್ಥಾನ ಇದು ಸಹ. ನೀವು ಯಾವಾಗ್ಲಾದ್ರೂ ಭದ್ರಕಾಳಿ ದೇವಸ್ಥಾನಕ್ಕೆ ಹೋದ್ರೆ ಇಲ್ಲಿ ಕೂಡ ದರ್ಶನ ಮಾಡಬೇಕು ಅಂತ ನನ್ನ ವಿನಂತಿ. ಯಾಕಂದ್ರೆ ಇಲ್ಲಿ ಮಾಡ್ಕೊಂಡೋಗಿ ಅಮ್ಮನವ್ರ ದರ್ಶನ ಮಾಡಿದ್ರೆ ಇನ್ನೂ ನಿಮ್ಮ ಕಷ್ಟಗಳು ಬೇಗ ಪರಿಹಾರ ಆಗುತ್ತೆ ಅಂತ ಇಲ್ಲಿರೋ ಪೂಜಾರಿಗಳು ಹೇಳ್ತಾರೆ. ಅವ್ರ ಹತ್ರ ಸಹ ಮಾತಾಡಿಸ್ತೀನಿ. ಬನ್ನಿ, ಈಗ ದರ್ಶನ ಮಾಡೋಣ ನರಸಿಂಹಸ್ವಾಮಿದು. ಗೈಸ್, ನಾನು ಭದ್ರಕಾಳಿ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಅಲ್ಲಿ ಭಕ್ತಾದಿಗಳಂತೂ ಇವತ್ತಿಲ್ಲ, ಯಾಕಂದ್ರೆ ಇಲ್ಲಿ ಕೆಲಸ ನಡೀತಾ ಇತ್ತು. ಆದ್ರೂ ನಾನು ಅಮ್ಮನವರ ದರ್ಶನಕ್ಕಾಗಿ ಹೋಗ್ತಾ ಇದ್ದೀನಿ. ಇವ್ರನ್ನೂ ದರ್ಶನ ಮಾಡ್ಕೊಂಡು ಹೋದ್ರೆ ಅಲ್ಲಿ ಗೊತ್ತಾಯಿತು ನನಗೆ, ನರಸಿಂಹಸ್ವಾಮಿ ಸಹ ಭಕ್ತರ ಹರಕೆಗಳು ತೀರಿಸ್ತಾರೆ ಅಂತ ಅಲ್ಲಿರೋ ಪೂಜಾರಿಗಳು ಹೇಳಿದ್ರು. ಇಲ್ಲಿ ನಿಮ್ಮ ಕೆಲಸ ಆದ್ರೆ ಬಲಗಡೆಗೆ ಹೂ ಪ್ರಸಾದ ನೀಡ್ತಾರೆ, ಇಲ್ಲ ಅಂದ್ರೆ ಎಡಗಡೆ ಪ್ರಸಾದ ನೀಡ್ತಾರೆ ಅಂತ ಹೇಳಿದ್ರು. ವಿಶೇಷವಾಗಿ ಈ Narasimha swamy ಮೂಲ ದೇವಸ್ಥಾನ ಹಿಂದ್ಗಡೆ ಚಿಕ್ಕದಾಗಿ ಒಂದು ಕಲ್ಲಿತ್ತಂತೆ, ಅದನ್ನ ಆಮೇಲೆ ಪ್ರತಿಷ್ಠಾಪನೆ ಮಾಡಿ ಈಗ ಸುಮಾರು ವರ್ಷಗಳಾಗಿದೆ. ಆದ್ರೆ ಇಲ್ಲಿ ಬಂದು ಭಕ್ತಾದಿಗಳು ಅವರ ಹರಕೆ ತೀರುವೆ ಇದನ್ನೆಲ್ಲ ಕಟ್ಟಿ ಗುಡಿನ ಕಟ್ಟಿ ಕೊಟ್ಟಿದ್ದಾರೆ ಅಂತ ಅಲ್ಲಿರೋ ಪೂಜಾರಿಗಳಿದ್ದಾರೆ. ಅವ್ರ ಹತ್ರನೂ ಸಹ ಮಾತಾಡೋಣ, ಇನ್ನ ಏನು ವಿಶೇಷತೆಗಳಿವೆ ಸಂಪೂರ್ಣವಾಗಿ ನಾವು ತಿಳ್ಕೊಳ್ಳೋಣ. ಯಾಕಂದ್ರೆ ಭದ್ರಕಾಳಿ ದೇವಸ್ಥಾನಕ್ಕೆ ನೀವು ದರ್ಶನ ಮಾಡಕ್ಕೆ ಹೋಗೋ ಮೊದಲು ನರಸಿಂಹಸ್ವಾಮಿನೂ ಇವಾಗ ಸದ್ಯಕ್ಕೆ ಮಂಗಳಾರತಿ ತಗೊಳ್ಳಿ, ನರಸಿಂಹಸ್ವಾಮಿ ದರ್ಶನ ಸಹ ಮಾಡಿಕೊಂಡು ಹೋಗ್ಬೇಕಂತ ನಾನು ವಿನಂತಿ ಗಾಯ್ಸ್. ಬನ್ನಿ, ಇನ್ನು ಮುಂದಕ್ಕೆ ಏನೇನಿದೆ ನೋಡೋಣ. ಗೈಸ್, ನರಸಿಂಹಸ್ವಾಮಿ ಹತ್ರ ನಾನು ಹೂ ಪ್ರಸಾದ ಕೇಳಿದೆ, ಪೂಜಾರಿಗೆ ಹೇಳಿದ್ನೆ. ಯಾಕಂದ್ರೆ ನಾನು ಎಲ್ಲಿಗಾದ್ರೂ ಹೋಗ್ಲಿ, ನಾನು ರಿಸರ್ಚ್ ಮಾಡ್ತೀನಿ, ಆಮೇಲೆ ವಿಡಿಯೋ ಹಾಕೋದು ಅಂತ ಹೇಳಿದ್ನೆ. ಸ್ವಾಮಿ, ನೀವು ಸ್ವಾಮಿ ಹತ್ರ ಕೇಳಿ, ಅವರು ವರದಾನ ಕೊಡೇ ಕೊಡ್ತಾರೆ ನಿಮಗೆ. ಹೂ ಬಲಗಡೆ ಬಿದ್ದರೆ ನಿಮ್ಮ ಕೆಲಸ 100ಕ್ಕೆ 100% ಆಗುತ್ತೆ ಅಂತ ಹೇಳಿದ್ರೆ ಒಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದೆ ನಾನು. ಆಮೇಲೆ ಭಗವಂತನು ನನಗೆ ಹೂ ಪ್ರಸಾದ ಅಂತೂ ಖಂಡಿತವಾಗಿ ಕೊಟ್ಟನು. ಯಾಕಂದ್ರೆ 100ಕ್ಕೆ 100% ಇಲ್ಲಿ ಬಂದರೂ ಸಹ ನಿಮ್ಮ ಕೆಲಸಗಳು ಹಾಗೆ ಆಗುತ್ತೆ ಅನ್ನೋ ಒಂದು ನಂಬಿಕೆ ನನಗೆ ಬಂತು. ಗೈಸ್, ನಂದು ಏನೋ ಕಷ್ಟ ಇದೆ, ಅದಕ್ಕಾಗಿ ನಾನು ಪರಿಹಾರ ಕೇಳೋಣ ಅಂತ ಅಪ್ಪನವರ ಹತ್ರ, ನರಸಿಂಹಸ್ವಾಮಿ ಹತ್ರ ಜ್ಞಾನ ಮಾಡಿದೆ. ಹೂವು ಅಂತೂ ನನಗೆ ಬಲಗಡೆ ಕೊಟ್ಟೇ ಕೊಟ್ಟರು. ನೋಡ್ತಾ ಇದ್ದೀರಾ ನೀವು ಸಹ. ಅಂದರೆ ನಂಬಿ ಬರೋರಿಗೆ ಯಾವಾಗೂ ಕೈ ಬಿಡಲ್ಲ ಅಂತ ಹೇಳ್ತಾರೆ. ಇವಾಗ ಪೂಜಾರಿ ಹತ್ರ ನಾವು ಸಂಪೂರ್ಣವಾಗಿ ಮಾಹಿತಿ ತಿಳ್ಕೊಳ್ಳೋಣ ಬನ್ನಿ.
ನಮಸ್ಕಾರ.
ನಮಸ್ಕಾರ.
ಇಲ್ಲಿ ಭಕ್ತಾದಿಗಳು ಬರ್ತಾರೆ, ನಾನು ಕೇಳ್ಪಟ್ಟಿದ್ದೀನಿ. ಭಕ್ತಾದಿಗಳು ಗುಡಿ ಕಟ್ಟಿಸಿದ್ದಾರೆ. ಇಲ್ಲಿ ಏನಾದರೂ ಕಷ್ಟ ಇದ್ರೆ ಅಪ್ಪನವರು ಬಲಗಡೆ ಹೂ ಕೊಡ್ತಾರೆ ಅಂತ ಕೇಳಿಪಟ್ಟಿದ್ದೀನಿ. ಇದು ನಿಜಾನಾ?
ನಿಜ ಸ್ವಾಮಿ.
ಎಷ್ಟು ವರ್ಷಗಳಿಂದ ಈ ದೇವಸ್ಥಾನ ಇದೆ?
8 ಇದು ಆಗಿದ್ದು, ಅದು ನಿಲ್ಲಿಸಿದ್ದು 8 ವರ್ಷ ಆಯಿತು.
ಹಾಂ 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 ಹಾಂ
8 ವರ್ಷದಿಂದ ನಾನು ಪೂಜೆ ಮಾಡ್ಕೊಂಡು ಬರ್ತಾ ಇದ್ದೆ ಆ ವಿಗ್ರಹಕ್ಕೆ.
ಹ್ಞೂ ಹಾಂ ಹಾಂ
ಆಮೇಲೆ ನಾವು ಒಬ್ಬರನ್ನ ಕೇಳಿದೆ, ಏನಪ್ಪ ಅಂತ, ಏನೋ ಇದು ಅನುಕೂಲ ಮಾಡಿಕೊಡ್ರಿ ಅಂತ. ಆಮೇಲೆ ಅವ್ರು ಇದ್ಕೊಂಡು ಯಾಕೆ ನಿಲ್ಲಿಸ್ತೀಯ ಅಂತಂದರು.
ಹ್ಞೂ ಹ್ಞೂ
ಇಲ್ಲ ಸ್ವಾಮಿ, ನಾನು ದೇವರು ಭಕ್ತಿ ಕೊಟ್ಟವನೇ ಅಂತೇಳ್ಬಿಟ್ಟು ಆ ಕಲ್ಲು ತಗೊಂಬಂದು ಇದು ಮಾಡಿ ನಿಲ್ಲಿಸಿದೆ.
ಹ್ಞೂ
ಅಲ್ಲಿ ನಿಲ್ಲಿಸಿದ ಮೇಲೆ ಆವತ್ತಿಂದ ಒಂದು ತಿಂಗಳದ ಮೇಲೆ 8 ದಿವಸ ಸಂಪ್ರೋಷಣೆ ಆಯಿತು.
ಹ್ಞೂ ಹ್ಞೂ ಹಾಂ ಹಾಂ
ಸಂಪ್ರೋಷಣೆ ಆದಮೇಲೆ ಬಂದವ್ರ್ಗ ಭಕ್ತಾದಿಗಳು ಮೊನ್ನೆ ಬೆಂಗಳೂರಿನವ್ರು ಬಂದರು, ಲೈಟ್ ಹಾಕಿ ಕೊಟ್ಟರು, ಎಲ್ಲ ಅವ್ರಿಗೆ ದೇವ್ರು ಒಳ್ಳೇದು ಮಾಡಿದರು.
ಹ್ಞೂ ಹ್ಞೂ
ಆಮೇಲೆ ಇವೆಲ್ಲ ಸಾಮಾನುಗಳು ತಗೊಟ್ರು, ಅವ್ರಿಗೆ ದೇವ್ರು ಒಳ್ಳೇದು ಮಾಡಿದ್ಕ ಎಲ್ಲ ತಗೊಟ್ರು, ಮೈಕ್ ಸೆಟ್ಟು ಎಲ್ಲ ತಗೊಟ್ರು ಸ್ವಾಮಿ.
ಹಾಂ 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 ಅಂದರೆ ಅಪ್ಪನವ್ರ ಹತ್ರ ಬಂದರೆ, ನಂಬಿ ಬಂದರೆ ಅವರು ಕಾಪಾಡ್ತಾರೆ, ಒಳ್ಳೇದು ಮಾಡ್ತಾರೆ.
ಒಳ್ಳೇದು ಮಾಡ್ತದೆ. ಒಳ್ಳೇದು ಮಾಡ್ತದೆ ಸ್ವಾಮಿ, ಒಳ್ಳೇದು ಮಾಡ್ತದೆ, ಒಳ್ಳೇದು ಮಾಡ್ತದೆ.
ಹಾಂ ಹಾಂ
ಇಲ್ದ್ರೆ ಇಷ್ಟು ಮಾಡಿಸ್ಕೊಂತಾರಲ್ಲ ಯಪ್ಪನು, ಎಲ್ಲ ನಮ್ಮಿಂದ ಏನು ನಮ್ಗೆ ತಾಕತ್ತಿಲ್ಲ, ನಾವು ಮಾಡಿಸಲ್ಲ.
ಹಾಂ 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 ವಿಶೇಷ ದಿನಗಳು ಏನಾದರೂ ಇರ್ತದೆ ಇಲ್ಲಿ?
ಬಂದವರೇ
ವಿಶೇಷವಾಗಿ ಪೂಜೆ ಎಲ್ಲ ನಡೀತಾ?
ನಡೀತದೆ.
ಯಾವಾಗ?
ಸಾಯಂಕಾಲ 7 ಗಂಟೆಕ ಮನೆ ಮನೆಗೂ ಪೂಜೆ ನಡೀತದೆ, ಪ್ರಸಾದ ಕೊಡ್ತಾರೆ.
ಹಾಂ ಹಾಂ ಹೌದಾ? ಅಲ್ಲ, ಪ್ರತಿನಿತ್ಯ ಇಲ್ಲಿ ಪೂಜೆ ಆಗುತ್ತಾ?
ಆಗುತ್ತೆ.
ದೇವಸ್ಥಾನದ ಟೈಮಿಂಗ್ ಏನು?
6 ಗಂಟೆ ಬೆಳಗ್ಗೆ 6 ಗಂಟೆ, ತಿರುಗಿ ಸಾಯಂಕಾಲ 6 ಗಂಟೆ ಆ ಟೈಮಲ್ಲಿ ಆಗ್ತದೆ.
ಹಾಂ, ಬೆಳಿಗ್ಗೆ. ಹಾಂ ಹಾಂ ಆರತಿ ಎಲ್ಲ ಮಾಡ್ತೀರಾ?
ಮಾಡ್ತಾರೆ.
ಪ್ರತಿನಿತ್ಯ ಪೂಜೆ ನಡೀತೆ ಇಲ್ಲಿ?
ನಡೀತದೆ, ನಡೀತದೆ.
ಅಲ್ಲ, ಕಷ್ಟ ತಗೊಂಡು ಬಂದ್ರೆ, ಜನಗಳು ಕಷ್ಟ ಹೇಳ್ಕೊಂಡ್ರೆ ಅಪ್ಪನ ಪರಿಹಾರ ಮಾಡ್ತಾನೆ ಇಲ್ಲ?
ಮಾಡ್ತಾನೆ ಸ್ವಾಮಿ, ಮಾಡ್ತಾನೆ.
ಜನಗಳು ಬರ್ತಾರೆ ಇಲ್ಲಿ?
ಬರ್ತಾರೆ, ಬರ್ತಾರೆ.
ಅವ್ರಿಗೂ ಏನಾದರೂ ವಾರ ಇದೆಯಾ? ಏನಾದರೂ ಇಂಥ ವಾರ ಬರಬೇಕು ಅನ್ನೋದು ಏನಾದ್ರು ಐತಾ?
ವಾರ ಸ್ವಾಮಿ ಮಂಗಳವಾರ, ಶುಕ್ರವಾರ, ಭಾನುವಾರ, ಶನಿವಾರ, ಇಷ್ಟು ದಿನ, 4 ದಿನ
ಹಾಂ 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 ಈ 4 ದಿನ ಬಂದು ಅವರು ಹರಕೆ ಇದ್ದರೆ ಏನಾದರೂ ಕಟ್ಕೊಂಡು ಹೋಗ್ಬೋದು. ಪೂರ್ತಿ ಆದರೆ ಏನಾದರೂ
ಅನುಕೂಲ ಮಾಡ್ತಾರೆ.
ಅನುಕೂಲ ಮಾಡ್ತಾರೆ.
ಮಾಡ್ತಾರೆ.
100ಕ್ಕೆ 100% ಮಾಡ್ತಾರಾ?
ಮಾಡ್ತಾರೆ.
ಅಂದರೆ ನಂಬ್ ಬರ್ಬೋದು.
ನಮ್ಮ ಬರ್ಬೋದು. ಸರಿ.
ಆಯಿತು ಸ್ವಾಮಿಗಳೇ. ಗೈಸ್, ಮತ್ತೊಮ್ಮೆ ಯಾಕೆ ತೋರಿಸ್ತಾ ಇದೆ ಅಂತ ಹೂವು ಪ್ರಸಾದ ಕೊಡೋದು ನೀವು ನೋಡಲಿ ಅಂತ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋಲ್ಲಿ ಸಿಗೋಣ. ಜೈ ಕರ್ನಾಟಕ, ವಂದೇ ಮಾತರಂ. ಎಲ್ರಿಗೂ ದೇವರು ಒಳ್ಳೇದು ಮಾಡಲಿ.